ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ಟೈಮ್ ಇವಾಗ ಎರಡು ಗಂಟೆಗೆ ರೀ. ಈಗ ವ್ಲಾಗ್ನ ಸ್ಟಾರ್ಟ್ ಮಾಡೀನಿ ರೀ. ಬರ್ರಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಈಗ ನೋಡ್ರಿ ಎಲ್ಲ ಕೆಲಸ ಆಗ್ಯದ, ಬಟ್ಟೆ ಅದೆಲ್ಲ ಹೋಗ್ಯಾಗ, ಲೈಟ್ ಒಂದು ಬಂದವ್ರಿ. ಮತ್ತು ಮೋಟ್ರ್ ಚಾಲು ಮಾಡಿ ಬರ್ಬೇಕ್ರಿ. ಈಗ ಇಡ್ತಾಕ ಕಡ್ಲಿ ನೀರು ಬಿಡಕ್ಕೆ ಹೋಗಿದ್ರಿ, ಕಡ್ಲಿ ನೀರು ಬಿಟ್ಟು ಬರೋ ಅಷ್ಟೊತ್ತಿಗೆ ಲೈಟ್ ಹೋಗಿವ್ರಿ. ಮತ್ತೀಗ ಮತ್ತೆ ಲೈಟ್ ಬಂದವ್ರಿ. ಈಗ ಹೋಗಿ ಹೋಗಿ ಈಗ ಹೋಗಿ ಮೋಟ್ರ್ ಚಾಲು ಮಾಡಿ ಬರ್ಬೇಕು. ಮತ್ತೀಗ ಕಲ್ಬುರ್ಗಿ ಹೋಗ್ಬೇಕ್ರಿ. ಎಲ್ಲರೂ ರೆಡಿ ಆಗಿದ್ದೆವು. ಸಮು ರೆಡಿ ಆಗ್ಯಾನ, ನಮ್ಮ ಸಮೃದ್ಧಿ ರೆಡಿ ಆಗ್ಯಾಳ, ಮತ್ತು ನಾನು ರೆಡಿ ಆಗೀನಿ ರೀ. ಈಗ ಎಲ್ಲರೂ ಕಲ್ಬುರ್ಗಿ ಹೊಂಟೀವಿ. ಒಂದು ಸ್ವಲ್ಪ ಶಾಪಿಂಗ್ ಅದ ರೀ, ಶಾಪಿಂಗ್ ಮುಗಿಸ್ಕೊಂಡು ಮತ್ತು ಮಕ್ಳಿಗೆ ಒಂದು ಸ್ವಲ್ಪ ನೆಗಡಿ ಬಂದ್ರಿ ಅವರಿಗೆ, ಸಮ್ಮುಗ ಸಮೃದ್ಧಿಗೆ ಅವರಿಬ್ರಿಗೆ ಒಂದು ಸ್ವಲ್ಪ ದವಾಖಾನೆ ತೋರಿಸ್ಕೊಂಡ ಶಾಪಿಂಗ್ ಮಾಡ್ಕೊಂಡು ಬರ್ಬೇಕ್ರಿ. ಏನೇನು ಶಾಪಿಂಗ್ ಮಾಡೋದು ಅಂತೇಳಿ ನಾನು ಶಾಪಿಂಗ್ ಮಾಡ್ಬೇಕಾದ್ರೆ ತೋರಿಸ್ತೀನಿ ರೀ. ಏನೇನಂತ ಗೊತ್ತಿಲ್ಲ ರೀ. ಒಟ್ನ್ಯಾಗ ಕಲ್ಬುರ್ಗಿ ಹೋಗಿ ಶಾಪಿಂಗ್ ಅಂತ ಮಾಡ್ಕೊಂಬರ್ಬೇಕಂತ ಅನ್ಕೊಂಡಿವ್ರಿ. ಏನೇನು ಆಗ್ತದ ಗೊತ್ತಿಲ್ಲ ರೀ ಕಲ್ಬುರ್ಗಿ ಹೋದ್ಮೇಲಿನ. ಈಗ ಮೊದ್ಲು ಹೋಗಿ ಮೋಟ್ರ್ ಚಾಲು ಮಾಡಿ ಬರ್ತೀನಿ ರೀ. ಇಲ್ಲಿ ನೋಡ್ರಿ ಈಗ ನಮ್ಮ ಸಮೃದ್ಧಿ ರೆಡಿ ಆಗ್ಯಾಳ. ಸಮೃದ್ಧಿ ಹಾಯ್ ಮಾ, ಓ ಸಮೃದ್ಧಿ ನೋಡ್ರಿ ಫುಲ್ ಜೋರಾಗಿ ರೆಡಿ ಆಗ್ಯಾಳ್ರಿ ನಮ್ಮ ಸಮೃದ್ಧಿ ಅಂತ ಕಲ್ಬುರ್ಗಿ ಬರ್ಲಾಕ. ಲಾಮ ಹಾಯ್ ಹಾಯ್ ಮಾಡು. ಓ ಕಣ್ಣ ನೀರು ಬಂದವು ಯಾಕೋ? ಅವ ಅಳಕತ್ತಿದೇನು ಯಾಕ? ಹಲ್ ನೋಡ್ರಿ, ಹಲ್ ಕಾಣಿಸ್ತಿರ್ಬೋದ್ರಿ ನಿಮ್ಗೆ ಹೆಂಗ್ ಬಂದದ ಹಲ್ ಅಂತೇಳಿ.
ಒಂದು ಬಂದು ಹೊರಗಾಗ್ಯದ.
ಒಂದು ಪೂರ್ತಿ ಹೊರಗಾಗ್ಯದ್ರಿ ಹಲ್ಲ, ಇನ್ನೊಂದು ಹಲ್ಲು ಒಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಅದ್ರ ಹಲ್ಲಿನ ಮೇಲೆ ಇನ್ನೊಂದು ಸ್ವಲ್ಪ ಖಂಡ ಅದ ರೀ ಅದು. ಹ್ಞೂ ವಸಡಿ ಉಬ್ಬ್ಯದ್ರಿ ಅದು. ಇನ್ನೊಂದು ಸ್ವಲ್ಪ ಆದ್ರೆ ಅದನ್ನೂ ಹಲ್ಲು ಹೊರಗೆ ಬರ್ತದ್ರಿ. ಹಾಯ್ ಮಾ ಸಮು, ಅಲ್ಲಿ ನೋಡ್ರಿ ಕಾಣಿಸ್ತದ ನೋಡ್ರಿ ಬೆಳ್ಳಗೆ ಹಲ್ಲ, ಎಣ್ಚಿ ಹಲ್ಲು ಬಂದ್ರಿ ಒಂದಕ್ಕಿಗೆ. ಈಗ ಸಮೃದ್ಧಿ ಮೋಟರ್ ಚಾಲು ಮಾಡಿ ಬರ್ಲಿಲ್ಲ
ಸರಿ.
ಬಂಗಾರಿ?
ಏಯ್,
Bye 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 Samruddhi.
bye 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 bye.
ಇಲ್ಲೇ ನೋಡ್ರಿ ಈಗ ಸಿಂಟ್ಯಾಕ್ಸಿಗೆ ಚಾಲು ಮಾಡೀನಿ ರೀ. ಸಿಂಟ್ಯಾಕ್ಸ್ಲಿಂತ ಸಿಂಟ್ಯಾಕ್ಸ್ ತುಂಬಕತ್ತೀವಿ ಇದು ಬೋರಲ್ಲಿ ನೀರಿಲಿಂತ. ಈಗ ಬಾವಿ ಮೋಟ್ರ್ ಚಾಲು ಮಾಡ್ದಂತಂದ್ರೆ ಕಡ್ಲಿ ಹೊಲಕ್ಕೆ ಹೋತಾವ್ರಿ. ಒಂದಿಷ್ಟು ಟಮಟ್ಯಾಕ ಒಂದಿಷ್ಟು ಕಡ್ಲಿ ಹೊಲಕ್ಕೆ ಬಿಡ್ತೀನಿ ರೀ ನೀರು. ಅಂದ್ರೆ ಟಮಟ್ಯಾಕ ಬಿಡ್ಬೇಕಾದ್ರೆ ಅರ್ಧ ನೀರು ರಿಟರ್ನ್ ಬಿಡ್ತೇವ್ರಿ ಬಾವಿಗೆ. ಅದ್ರ ಬದ್ಲಿ ಅರ್ಧ ಕಡ್ಲಿಗೆ ಹೋತಾವ್ರಿ, ಅರ್ಧ ಟಮಟೆ ಹೊಲಕ್ಕೆ ಹೋತಾವ್ರಿ. ಎರಡು ಕಡೆಗೆ ಒಂದು ಸ್ವಲ್ಪ ಸ್ವಲ್ಪ ಮಾಡಿಬಿಟ್ಟು ವಾಲ್ ಅಂತಂದ್ರೆ ಅರ್ಧ ಟಮಟ್ಯಾಕ ಹೋತಾವ್ರಿ ನೀರು, ಅರ್ಧ ಕಡ್ಲಿಗೆ ಹೋತಾವ್ರಿ. ಯಾಕಂದ್ರೆ ಮತ್ತೆ ಕಡ್ಲಿಗೆ ನೀರು ಹೊಳಸ್ಬೇಕಂತಂದ್ರೆ ನಾವು ಕಲ್ಬುರ್ಗಿ ಹಿಡಿದ್ವಲ್ರಿ, ಹೊಳಸೋದ್ನು ಆಗಂಗಿಲ್ಲ. ಹಾಗಾಗಿ ಅರ್ಧ ಭಾಗ ಆ ಕಡೆ ಅರ್ಧ ಭಾಗ ಈ ಕಡೆ ಮಾಡ್ಬಿಡ್ತೀನಿ ರೀ. ಈಗ ಮೋಟ್ರಂತೂ ಲೈಟ ನಿಂದ್ರಲಾಗ್ಯಾವ್ರಿ ಹೊಟ್ಟೆ ಇವತ್ತು. ಮೋಟ್ರಂತೂ ಚಾಲು ಮಾಡೀನಿ ರೀ. ಈಗ ವಾಲ್ ತಿರುಗಿ ಬಿಡ್ತೀನಿ ರೀ. ಒಂದು ಸ್ವಲ್ಪ ನೀರ ಟಮಟಾಕಿ ಇಷ್ಟು ಹೊಳಸ್ತೀನಿ ರೀ. ಅರ್ಧ ವಾಲ್ ಅಂದ ಭಾಳ ಟೈಟ್ ಅದ ರೀ, ಒಂದೇ ಕೈಲಿಂದ ಬರಲೇ ಆಗ್ಯದ್ರಿ ಅದು. ಟಮಟಾಕೀಸ್ ಅಂತೂ ನೀರು ನಡ್ದಾವ್ರಿ. ಈಗ ಹೋಗಿ ಮೊದ್ಲ ಕಡ್ಲಿ ಹೊಲ್ದಾಗ ಅಲ್ಲೊಂದು ತೋಲ್ ಪೈಪ್ ಬಿಸ್ತೇವ್ರಿ. ಅದೊಂದು ಪೈಪ್ ನೋಡ್ಕೊಂಡ್ ಬರ್ತೀನಿ ರೀ. ಮತ್ತು ನಾವು ಆ ಕಡೆ ಹೋದೆವು ಈ ಕಡೆ ಪೈಪ್ ಬಿಚ್ಚಿದಿತ್ತಂದ್ರೆ ಸುಮ್ಮನೆ ಹೋದಲ್ಲೇ ಹೋತಾವ್ರಿ ನೀರು ಒಂದ. ಅಲ್ಲಿ ಹೋಗಿ ನೋಡ್ಕೊಂಡ್ ಬರ್ತೀನಿ ರೀ ಅದೊಂದು.
ತೊಗರಿ ನೋಡ್ರಿ, ಈಗ ತೊಗರಿ ಕೊಯ್ಲಿಕ್ಕೆ ಬಂದವ್ರಿ ಈಗ. ಹ್ಞೂ ಮಿಷಿನ್ ಹಚ್ಬೇಕಲ್ಲತ್ತಾರ್ರಿ. ಇದು ಮಾಡ ಮಾಡ ಒಂದು ಆಲಕತ್ತರಿ, ಯಾಕಂದ್ರೆ ಒಣಗಿಸ್ಲಿಕ್ಕೆ ನಾವು ಹಾಕ್ಬೇಕ್ರಿ, ಎರಡು ಮೂರು ದಿನ ಒಣಗ್ಬೇಕ್ರಿ ತೊಗರಿ. ಈ ಮಾಡ ಒಂದು ತುಂಬ್ಕೊಂಡು ನಿಂತದ, ಹಾಗಾಗಿ ಮಿಷಿನ್ ಹಚ್ಚಿಲ್ರಿ ನಾ. ನೋಡ್ರಿ ಪೂರ್ತ ಒಣಗಿಬಿಟ್ಟದ ನೋಡ್ರಿ ತೊಗರಿ ಅಂತ. ಇಲ್ಲಿ ಮನೆ ಬಲಿ ಇದ್ ನೋಡ್ರಿ, ಇದು ಕಾಣಿಸ್ತಿರ್ಬೋದ್ರಿ ಒಣಗಿ ತೊಗರಿ ಹೆಂಗೆ ಕಾಣಿಸಕತ್ತದ ಅಂತ ಹೇಳಿ. ತೊಗರಿ ಅಂತೂ ಈ ವರ್ಷ ಯಾರಿಗೂ ಕೊಯ್ಲಕ್ಕೆ ಆಲಾರ್ದಂಗೆ ಆಗಿಬಿಟ್ಟವ್ರಿ. ಅಂದ್ರೆ ಭಾಳ ಅಂದ್ರೆ ಭಾಳ ಎತ್ತರ ಆಗ್ಯಾವ್ರಿ ತೊಗರಿ. ಎತ್ತರ ಆಗಿ ಸಲ್ಯಾಕ ಕೊಯ್ಯೋರು ಈ ವರ್ಷ ಯಾರು ಕೊಯ್ಯಲಾಗ್ಯಾರಿ. ಬರೀ ಎಲ್ಲ ಕಡೆಗೆ ಈಗ ಬರೀ ಕಟಿಂಗ್ ಮಿಷಿನ ಜಾಸ್ತಿ ಹಚ್ಚಕತ್ತಾರ್ರಿ. ಎಲ್ಲಾರ ಅಪರೂಪಕ್ಕೆ ಒಂದು ಒಂದು ಎಕರೆ ಎರಡು ಎಕರೆ ಹೊಲ ಇದು ಇತ್ತಂದ್ರೆ ಅಷ್ಟೇ ಕೊಯ್ಲಿಕತ್ತಾರ್ರಿ. ಇಲ್ಲಿಕಂತಂದ್ರೆ ಬರೀ ಕಟಿಂಗ್ ಮಿಷಿನ್ ನೋಡ್ರಿ ಈ ವರ್ಷ ಅಂತ. ನಾವಂತೂ ಒಟ್ಟ ಕೊಯ್ಲಿಕ್ಕೆ ಹಚ್ಚಂಗಿಲ್ಲ ರೀ, ಯಾಕಂದ್ರೆ ಎಲ್ಲ ಹೊಲಕ್ಕೆ ಬರೀ ಮಿಷಿನೇ ನೋಡ್ರಿ. ಕೊಯ್ಲಿಕ್ಕೆ ಹಚ್ಚಾಗ ನಮ್ಮ ಮನ್ಯಾಗೂ ಯಾರು ಹೋಗೋರ್ನು ಇಲ್ರಿ ಸಂಗಟ ಕೊಯ್ಲಿಕ್ಕೆ ಹೋಗ್ಲಿಕ್ಕೆ, ಯಾಕಂದ್ರೆ ಸಮೃದ್ಧಿ ಬೇರೆ ಸಣ್ಣ ಕಳ, ನನಗೂ ಹೋಗೋದಾಗಲ್ಲ ಏನಿಲ್ಲ. ಹಾಗಾಗಿ ಸುಮ್ ಬರೀ ಮಿಷಿನ್ ಹಚ್ಬಿಡ್ತೇವೆ ನೋಡ್ರಿ ನಾವು. ತೊಗರಿ ನೋಡ್ರಿ ಇವು ಎಷ್ಟ್ ಎತ್ತರ ಅವ ರೀ. ಇವು ಕೊಯ್ರಿ ಅಂತಂದ್ರೆ ದಿನಕ್ಕೆ ಎರಡು ನುಂಬ್ ಹಚ್ಚೋದಾಗಂಗಿಲ್ಲ ರೀ ಇವು ತೊಗರಿ ಕೊಯ್ಯೋದು. ಹಾಗಾಗಿ ಮಿಷಿನ್ ಹಚ್ಚೋದ ಸುಖ ರೀ. ನೋಡ್ರಿ ತೊಗರಿ ಪೂರ್ತ ಒಣಗಿಬಿಟ್ಟಾವ ನೋಡ್ರಿ, ಬರೀ ಕಾಯಿನೇ ಉಳ್ದಾವ ನೋಡ್ರಿ ಗಿಡದಾಗ, ತಪ್ಪಲೆಲ್ಲ ಉದುರಿ ಬಿಟ್ಟದ ನೋಡ್ರಿ ಗಿಡ ಒಣಗಿ. ನೋಡ್ರಿ ಇಲ್ಲಿಂದ ಇಷ್ಟ ಹತ್ರ ಅವ ನೋಡ್ರಿ ತೊಗರಿ. ಬಂತ್ರಿ ಕಡ್ಲಿ ಹೊಲ. ಇದ ಸುಳಿ ಪೈಪ್ ಹಾಕಿದಾರ ನೋಡ್ರಿ ಇಲ್ಲಿ ಯಜಮಾನ್ರು. ಕಡ್ಲಿ ಪಲ್ಯ ನೋಡ್ರಿ ಏನೋ ಉಡ್ಲಿಕ್ಕೆ ಬಂದ ನೋಡ್ರಿ ನಾವು ನಾಲ್ಕು ದಿನ ಆದ್ರ. ಪೈಪ್ ಅಂತೂ ಉಚ್ಚಿಲ್ರಿ, ಕಲ್ಲೇ ಉಸ್ತದ್ರಿ ಪೈಪ್. ಅದೇನು ಬೆಳ್ಳಗೆ ಪೈಪ್ ಅದ, ಅಲ್ಲೇ ಮುಂದೆ ಕರಿ ಪೈಪ್ ಅದಲ್ರಿ, ಆ ಕರಿ ಪೈಪಿನ ಬೆಲೆಕೆ ಉಸ್ತದ. ಈಗ ಸದ್ಯಕ್ಕಂತೂ ಉಚ್ಚಿಲ್ರಿ, ನೀರಂತೂ ಹೊಲಗುತ್ತಾವ. ಈಗ ನೋಡ್ರಿ ಗಾಡಿ ಬೆಲೆಕ್ ನಿಂತಿದ್ದೇವ್ರಿ. ಯಜಮಾನ್ರ ಹೊಲ್ದಾಗ ಹೋಗ್ಯಾರ್ರಿ, ಕಳ್ಳಿ ಹೊಲಕ್ಕೆ ನೀರು ನೋಡ್ಬರ್ಕ್ ಹೋದ್ರಿ. ಅವ್ರು ಭೀ ಬಂದು ಮತ್ತೀಗ ನಾ ಒಂದು ಸ್ವಲ್ಪ ನೋಡಿ ಬರ್ತೀನಿ ಅಂತ ಹೋಗ್ಯಾರ್ರಿ ಅವ್ರ. ಸಮೃದ್ಧಿಗೆ ಸಮೃದ್ಧಿ ಈಗ ನೋಡ್ಗ ಸಮೃದ್ಧಿ ಇಲ್ಲಿ ನೋಡ್ರಿ ನಮ್ಮ ಸಮೂಹ ಹಾಯ್ ಮಾಡ್ಕತ್ತನ್ರಿ.
ಐ
ಎಲ್ಲಿಗೆ ಹೊಂಟಿದಪ್ಪ?
ಕಂಬಿರಿ ಕಂಬಿರಿ
ಹಾಂ, ಕಬ್ಬರಿಗೆ ಹೊಂಟಿದಿ. ಇಲ್ಲಿ ನೋಡ್ರಿ ಕಲಬುರ್ಗಿ ಹೊಂಟಾನ್ರಿ ನಮ್ಮ ಸಮೂಹ ಅಂತಾರ. ಇಲ್ಲಪ್ಪ. ಹ್ಞೂ ಈಗ ಅವ್ರ ಪಾಪ ಬರೋದ ಹಾದಿ ನೋಡ್ಲಿಕತ್ತಾನ್ರಿ. ಅವ ಗಾಡಿ ಮ್ಯಾಗ ಕೂತಾನ್ರಿ, ಈಗ ಕೂತ್ ನೋಡ್ಕತ್ತಾನ. ನಮ್ಮ ಸಮೃದ್ಧಿನೂ ಬಂದು ಕೂತಾಳ್ರಿ ಗಾಡಿ ಮ್ಯಾಗ. ಬಂದ್ರು ನೋಡ್ರಿ ಈಗ ಅವ್ರ ಪಪ್ಪನೂ ರೀ ಅಲ್ಲೇ ಹೊಂಟ್ರ. ಈಕಿ ನಿಂದ್ರಲ್ಲ ಈಗ ಮ್ಯಾಲ ಮುಚ್ಚಲಕ್ ನೀನೇ ಮುಚ್ಚು. ನೋಡಿ ಬಂದು ಕಳ್ಳಿ ನೀರ ಹೋಲ್ತಾವ.
ತುಂಬದು.
ಏನು ಮಾಡಿದನು
ನಮ್ಮ ಪಾಪು ಮಮ್ಮಿ ಪಾಪು ಉತ್ತಾನ.
ಇದು ಬಾಯಿ ಹೊಳಸಿರಿ ಏನಿದ್ರದು ವಾಲ. ಹ್ಞೂ ಪಾಪ ಹೊಂಟ ನೋಡಿ, ಬಂದ್ ನೋಡಿ ಪಾಪ ಬಿ. ಹ್ಞೂ ಹೋಗಮ್ ಹೋಗಮ್ ಹೋಗಮ್. ಎಲ್ಲಿಗೆ ಹೋತಿ? ಅಲ್ಲೇನು ಕೆಲಸ ಅದ ನಿನ್ ಕಲಬುರ್ಗಿಯಾಗ? ನೀ ಇಲ್ಲೇರು. ಹ್ಞೂ ಬರ್ರಿ, ಗಾಡಿ ಚಾಲು ಮಾಡ್ರಿ. ಫೋನ್ ಚಾರ್ಜಿಂಗ್ ಐತಿ ಮನೆಗೆ. ಇಲ್ಲಿ ನೋಡ್ರಿ, ಈಗ ದವಾಖಾನಿಗೆ ಬಂದಿದ್ದೇವ್ರಿ. ಇಲ್ಲೇ ಕುಂತಿದ್ದೇವೆ ನೋಡ್ರಿ. ಒಳಗೆ ಹರಲ್ರಿ ಪೇಷಂಟ್, ಅರ್ಸ್ಲಕ್ ನಾವ್ ಇಲ್ಲೇ ಕೂತೀವ್ರಿ. ಇಲ್ಲಿ ನೋಡ್ರಿ, ಸಮೃದ್ಧಿಗೆ ಎತ್ಕೊಂಡು ನಿಂತಾರ್ರಿ ಅವ್ರ ಪಪ್ಪ. ಸಮೃದ್ಧಿ ನೋಡ್ರಿ ಎಷ್ಟು ಖುಷಿಯಾಗಿ ಆಟ ಆಡಕತ್ತಾಳ ಅವ್ರ ಪಪ್ಪನ ಜೊತೆ ಅಂತ ಹೇಳಿ.
ನಾನು ಆಟ ಆಡ್ಲಿತ್ತೀನಿಲ್ಲ.
ಹಾಂ, ನೀನು ಆಟ ಆಡ್ಲಕತ್ತಿದ್ದಿ.
ಸಣ್ಣಿಲ್ಲ ನಾನು ಪಾಪ.
ನೀ ನಮ್ಮ ಸಮ್ಮು ಅಂತ್ರ ಮೋತಿ ಕಿಟ್ಟಿ ಆಗಿತ್ರಿ, ಒಂದು ಫುಲ್ ಅಳ್ಳಕ್ ಅಳ ಮೋತಿ ಬಂದು ಬಿಟ್ಟಿದ್ರಿ. ದವಾಖಾನಿಗೆ ಹೋದ್ರೆ ಸಾಕ್ರಿ, ಅಳ್ಳಕ ಸ್ಟಾರ್ಟ್ ಮಾಡ್ತಾನೆ ರೀ ಅವ. ಎಲ್ಲಿ ನನಗೆ ಇಂಜೆಕ್ಷನ್ ಮಾಡ್ತಾರನೋ ಇಂಜೆಕ್ಷನ್ ಮಾಡ್ತಾರನೋ ಅಂತ ಅಳ್ಳಕತ್ತಿರ್ತಾನೆ. ಆದ್ರೆ ನಮ್ಮ ಸಮೃದ್ಧಿ ಅಂತೂ ಫುಲ್ ಖುಷಿ ನೋಡ್ರಿ. ದವಾಖಾನಿಗೆ ಬಂದ್ರೆ ಭೀ ನೋಡ್ರಿ ಆಕಿ ಎಷ್ಟು ಖುಷಿಯಾಗಿ ಹೇಳಾರಿ ಅವ್ರ ಪಪ್ಪನ ಜೊತೆ. ನೋಡಿದ್ರೆ ಗೊತ್ತಾಗ್ತಿರ್ಬೋದು ರೀ ಆಕೆ ಎಷ್ಟೊಂದು ನಗ್ಲಿಕತ್ತಾಳ. ನಾನು ಎಲ್ಲಿಗಾರೆ ಹೊರಗೆ ಹೋದ್ನಪ್ಪ ಅಂದ್ರೆ ವಯಸ್ಸವರ ಕೊಡ್ತೀನಿ ರೀ ನಾನು. ಅಲ್ಲೇ ಮಾತಾಡ್ಬೇಕಂತ ಅನ್ಕೋತೀನಿ ರೀ ಮನ್ಯಾಗ, ಆದ್ರೆ ಹೋದಾಗ ಮಾತಾಡೋಕ್ಕಾಗಲಿಲ್ಲ.
ಇಲ್ಲಿ
ಹಾಗಾಗಿ ನಾನು ಮನೆಗೆ ಬಂದ್ಮೇಲೆನ ಮತ್ತೆ ವಯಸ್ಸವ್ರು ಕೊಡ್ತೀನಿ ರೀ ನಾನು ಪ್ರತಿಯೊಂದು ವಿಡಿಯೋಕ್ಕೂ. ಹಾಗಾಗಿ ಇವಾಗ ಮತ್ತೆ ವಯಸ್ಸವ್ರು ಕೊಡ್ಕತ್ತೀನಿ ರೀ ನಾನು. ಈಗ ನೋಡ್ರಿ ದವಾಖಾನಿಗೆ ತೋರ್ಸ್ಕೊಳಕಂತೇಳಿ ಬಂದೇವಲ್ರಿ, ಮಕ್ಳಿಗೆಲ್ಲ ತೋರ್ಸ್ಕೊಂಡು ಹೋಗ್ಬೇಕಂತೇಳಿ. ಇಲ್ಲಿ ನೋಡ್ರಿ ನಮ್ಮ ಸಮ್ಮನ್ ಮೂತಿ ನೋಡ್ರಿ ಹೆಂಗಾಗ್ಯದ ಅಂತೇಳಿ ನೀವು ನೋಡ್ಬೋದು ವಿಡಿಯೋದೊಳಗೆ. ಒಂದು ಸ್ವಲ್ಪ ಹಾಯ್ ಮಾಡೋ ಸಮ್ಮು ಅಂದ್ರೆ ಸಮೇತ ಮಾಡಿಲ್ರಿ ಅವನ, ಅಷ್ಟ ಸೆಟ್ಕೊಂಡು ಕೂತ್ಬಿಟ್ಟಾನ್ರಿ ಅವ. ದವಾಖಾನಿಗೆ ಬಂದಾಗ ಒಮ್ಮೆ ಹಿಂಗೆ ಮಾಡ್ತಾನೆ ರೀ ಅವ.
ಸಾಕ್ ಕೂತೀನಿ.
ಈಗ ಮಕ್ಳಿಗೆ ದವಾಖಾನಿಗೆ ತೋರಿಸ್ಕೊಂಡ ಶಾಪಿಂಗ್ ಮಾಡ್ಬೇಕಂತ ಅನ್ಕೊಂಡಿವ್ರಿ. ಆದ್ರೆ ಮಾಡ್ಸಂಗೇನು ಕಾಣಿಸಲ್ಲಾಗ್ಯಾರ ರೀ ಯಜಮಾನ್ರು. ಯಾಕಂದ್ರೆ ಬ್ಯಾಡಲ್ಲತ್ತಾರ ಅವ್ರು ಇವತ್ತು. ಯಾಕಂದ್ರೆ ಈ ದವಾಖಾನಿಗೆ ಎದಕ್ಕನ್ನೇ ರೊಕ್ಕ ಹೋಗ್ತಿರ್ತಾವಲ್ರಿ.
ಮಮ್ಮಿ ತತ್ತದ ಅಲ್ಲದ.
ಹಾಗಾಗಿ ಮತ್ತು ಶಾಪಿಂಗ್ ಮಾಡಕ್ಕೆ ಮತ್ತೊಂದು ದಿವ್ಸ ಬರಮ್ ಯಾವಾಗ ಅಂತಂದಾರ್ರಿ ಅವ್ರು.
ಮತ್ತೆ ಅತ್ತಿಗೆ ಹಿಂಗ್ ಓದೋದು ಅಲ್ಲದ.
ಈಗ ಹ್ಞೂ ಹಾಂ, ಡಾಕ್ಟ್ರ್ ಹಿಂಗೆ ನೋಡೋರು ಅಲ್ಲಿ ಹರಲ್ಲ, ಅಲ್ಲಿ ದವಾಖಾನೆ ಹರ ಮತ್ತೆ ಎಲ್ಲಿರ್ತಾರ.
ಅಲ್ಲಿ ತಗೊಂಡಾಗ
ಹ್ಞೂ ನಮ್ಮ ಸಮೃದ್ಧಿ ನೋಡ್ರಿ ಹೆಂಗೆ ಆಟ ಆಡಕತ್ತಾಳ.
ಈಗ ತಗೊಂಡಾಗ ಗೊತ್ತಿ ಬೋಣ ಮಮ್ಮಿನ.
ಈಗ ಸದಾ ದವಾಖಾನಿಗೆ ತೋರಿಸ್ಕೊಂಡ ನೋಡ್ರಿ ಇಲ್ಲೇ ಹೋಟೆಲ್ಗೆ ಬಂದಿದ್ದೇವ್ರಿ. ಮಹಾರಾಜ ಹೋಟೆಲ್ ರೀ. ಅಲ್ಲಿ ಮಾರ್ಕೆಟ್ ಒಳಗೆ ಒಂದು ರೀ, ಇಲ್ಲಿ ಮತ್ತು ಇಲ್ಲೇ ಒಂದು ಅಂದ್ರೆ ಈಗ ಗಂಜ್ ಸನಿ ಒಂದು ರೀ ಮಾರ್ಕೆಟ ಈಚೆ ಕಡೆಗೆ ಅದ ರೀ ಇದು.
ಪಾತಿ ಬಾಲು.
ಅಂದ್ರೆ ಬಂಬು ಬಜಾರ್ ಸಮೀಪ ಆಗ್ತದ ರೀ ಇದು ಈ ಮಹಾರಾಜ ಹೋಟೆಲ್.
ಪಾತಿ ಬಾಲು ಅಂದ್ರೆ.
ಅಲ್ಲಿ ಅಂದ್ರೆ ತಂದೂರಿ ಅದೆಲ್ಲ ಸಿಗ್ತಿರ್ತಾವೆ ರೀ.
ಪಾತಿ
ಇಲ್ಲಿ ಬರೀ ನಾಷ್ಟ ಇರ್ತದೆ ರೀ. ಈಗ ನಾಷ್ಟಕ್ಕೆ ಅಂತಂದ್ರೆ ದೋಸೆ ತೊಗೊಂಡಿದ್ದೇವೆ ನೋಡ್ರಿ, ಎರಡು ದೋಸೆ ತೊಗೊಂಡೀವಿ ರೀ. ಸಮ್ಮು ಅಂತ್ರ ಜಾಮೂನ್ ತೊಗೊಂಡಾನ್ರಿ. ಸಮೃದ್ಧಿ ನೋಡ್ರಿ ದೋಸೆ ಹಿಡ್ಕೊಂಡು ಕೂತಾಳ. ಈಗ ಯಜಮಾನ್ರ ಪೆಟ್ರೋಲ್ ಹಾಕೊಂಬರಕ್ಕೆ ಹೋಗಿರಿ. ನಾವಂತ್ರ ಇಲ್ಲೇ ರಿಂಗ್ ರೋಡಿಗೆ ಕೂತಿದ್ದೇವೆ ನೋಡ್ರಿ, ಸುಂದರ್ಪುರ ರಿಂಗ್ ರೋಡಿಗೆ. ಸಾಲಿಗೆ ಹೊಲತ್ರಿ? ಕೈ ಕಮ್ಮಾಗಿದೇವ ಸಾಲಿಗೆ ಹೊಲತ್ರಿ ಏನು? ಹಾಂ, ಕೈ ಕಮ್ಮಾಗಿಲ್ಲ ಮ ಸಾಲಿಗೆ ಹೊಲತ್ತಲ್ಲ.
ಕಂಬಾಗಿನ. ಇಲ್ಲ. ಕಂಬಾಗಿನ.
ಹ್ಞೂ ಇವತ್ತು ಸಾಲಿಗೆ ಹೋಗ್ಬಾಪ, ಚಂದ ಸಾವ್ಕಾಸ ಹೋಗೋ ತಿರ್ಗಾಡೇನು. ಹಾಂ
ನಾ ಕಾಸಾಗ ಕೂತೀನಿ.
ಹಾಂ, ಕ್ಲಾಸ್ನಾಗೆ ಕೂಡ್ನಿ. ಹಾಂ, ಊಟ ಮಾಡಿಲ್ಲ, ಊಟ ಮಾಡ್ಯಾನು? ಹ್ಞೂ ಹಾಯ್ ಮಾಡಿ ಎಲ್ಲಾರ್ಗಿ, ಹಾಯ್ ಮಾಡಪ್ಪು. ಹ್ಞೂ ಎಲ್ಲರೂ ಹೆಂಗಿದ್ದೀರಿ? ಕೇಳಲ್ಲ ಯಾಕ?
ಅಲ್ಲ.
ಕೇಳ, ಪಟ್ ಪಟ್ ಕೇಳ. ಎಲ್ಲರೂ ಹೆಂಗಿದ್ದೀರಿ? I D card ಸೀದಾಕೋಪು ಉಲ್ಟಾ ಬಿದ್ದನು. ಹ್ಞೂ ಎಲ್ಲರೂ ಹೆಂಗಿದ್ದೀರಿ ಅನು ಪಟ್ ಪಟ್. ಓಲ ಇವತ್ತು ಯಾಕೋ ನೀವು ಹೊಲದಾಗ್ಯದ್ರಿ, ಮಾತಾಡಲ್ಲಾಗೇನು ಜಾಸ್ತಿ ನೋಡ್ರಿ. ನಾವು ಇವತ್ತು ಆ ಸಾಲಿ ಅದ ಅಂತೇಳಿ ಸಮ್ಮುಗ ಇವತ್ತು ರೆಡಿ ಮಾಡ್ಕೊಂಡ ನಾನು ರೋಡಿಗೆ ಕರ್ಕೊಂಬಂದೀನಿ ರೀ. ಆದ್ರೆ ಇವತ್ತು ಸಾಲಿ ಸುಟ್ಟಿ ಅಂತ್ರಿ.
ನಾ ಸಾಲಿಲ್ಲ.
ಅದಕ್ಕೆ ಈಗ ನೋಡ್ರಿ ವಾಪಸ್ ಮನೆಗೆ ನಡೆದೆವು. ಟಿಫನ್ ಅದು ಎಲ್ಲ ರೆಡಿ ಮಾಡ್ಕೊಂಡು ಬಂದಿದ್ದೇವೆ ರೀ. ಮತ್ತೆ ಯಜಮಾನ್ರು ಫೋನ್ ಹಚ್ಚಿದ್ರಿ, ಇವತ್ತು ಸಾಲಿ ಇಲ್ಲ, ಸಾಲಿ ಸೂಟಿ ಅವತ್ತು ಹೇಳಿದ್ರಿ. ಅದಕ್ಕೆ ಮತ್ತೆ ಈಗ ವಾಪಸ್ ಕರ್ಕೊಂಡು ನೋಡ್ದೀನಿ ರೀ ಸಮಗ್ ಮನೆಗೆ. ಈಗ ನೋಡ್ರಿ ಫ್ರೆಂಡ್ಸ್, ನನ್ನ ನಿನ್ನೆ ಲಾಗ್ನ ಇವತ್ತು ಕಂಟಿನ್ಯೂ ಮಾಡಕತ್ತೀನಿ ರೀ. ನಿನ್ನೆ ನಾನು ಕಲಬುರ್ಗಿ ಹೋಗಿದ್ನಲ್ರಿ, ಶಾಪಿಂಗ್ ಮಾಡ್ಕೊಂಬರ್ಬೇಕಂತ ಅನ್ಕೊಂಡೇವ್ರಿ. ಆದ್ರೆ ದವಾಖಾನಿಗೆ ತೋರ್ಸ್ಕೊಂಬರೈತಲ್ರಿ ಹುಡುಗರಿಗೆ.
ನಾನು ಕಮ್ಮಿ ನಾನು ಕಮ್ಮಿ ಬಂದೀನಿ.
ಹ್ಞೂ ಹಬ್ಬಕ್ಕೆ ಶಾಪಿಂಗ್ ಮಾಡಿಸ್ತಾರಂತ ಅನ್ಕೊಂಡೇವ್ರಿ ಯಜಮಾನ್ರ, ಆದ್ರೆ ಮಾಡಿಸ್ಲಿಲ್ಲ ರೀ.
ಅಮ್ಮಗ ಚಾಕಿ
ಹುಡುಗರಿಗೆ ಒಂದಿಷ್ಟ ಹುಷಾರಿಲ್ಲಲ್ರಿ, ಅದಕ್ಕೆ ಸುಮ್ಮ ದವಾಖಾನಿಗೆ ಅಷ್ಟ ತೋರ್ಸ್ಕೊಂಡ ಬಂದುಬಿಟ್ಟೇವ್ರಿ.
ಬಂದೀವ್ರಿ.
ಶಾಪಿಂಗ್ ಅಂತೂ ಏನೂ ಮಾಡೋಕೆ ಆಗಲಿಲ್ಲ ರೀ. ನಾನು ಭಾಳ ಆಸೆ ಇಟ್ಕೊಂಡು ಹೋಗಿದ್ರಿ ಏನಾರು ಶಾಪಿಂಗ್ ಮಾಡ್ಕೊಂಬರ್ಬೇಕಂತ, ಆದ್ರೆ ಶಾಪಿಂಗ್ ಮಾಡೋದಂತೂ ಆಗಲಿಲ್ಲ ನೋಡ್ರಿ.
ಚಾಪಕ ಏನು ಮಾಡಕ್ ಆಗಿಲ್ಲ, ಚಾಪಿಂಗ್ ಮಾಡಕ್ ಆಗಿಲ್ಲ ಏನ್ರಿ.
ಹಾಂ ರೀ, ಶಾಪಿಂಗ್ ಮಾಡೋಲ್ಲಕ್ಕೆ ಆಗಿಲ್ಲ ಅಂತ ನೋಡ್ರಿ ನಮ್ಮ ಸಮೂಹ ಹೇಳಿರ್ತಾನ. ಈಗ ಒಂದು ಸ್ವಲ್ಪ ಉಪ್ಪಿಟ್ಟು ಮಾಡ್ತೀನಿ ರೀ. ಮತ್ತು ಸಾಮೂನು ಸಾಲಿಂದ ವಾಪಸ್ ಕರ್ಕೊಂಬಂದಲ್ರಿ ಅವನಿಗೆ, ಇಲ್ಲ ಅಂತಂದ್ರಲ್ರಿ, ಅದಕ್ಕೆ ಬಂದನ್ರಿ ಅವನು ವಾಪಸ್ಸ. ಈಗ ಉಪ್ಪಿಟ್ಟು ಮಾಡ್ತೀನಿ ರೀ ಸಮ್ಮಗ ಅಂತೇಳಿ ಒಂದು ಸ್ವಲ್ಪ ಶಾಂಗಿ ಉಪ್ಪಿಟ್ಟು ಮಾಡಿಬಿಟ್ಟೆ ಕಳ್ಸಿದ್ರಿ ಅವ್ನಿಗೆ ನಾನು. ಕರ್ಕೊಂಡು ಹೋಗಿದ್ರಿ ರೋಡಿಗೆ, ಆದ್ರೆ ಸಾಲಿ ಇಲ್ಲ ಅಂತೇಳಿ ಯಜಮಾನ್ರು ಫೋನ್ ಹಚ್ಚನ ಮತ್ತು ವಾಪಸ್ ಬಂದೇವಲ್ರಿ. ಅದಕ್ಕೀಗ ನಮ್ಗೆಲ್ಲರಿಗೂ ಒಂದು ಸ್ವಲ್ಪ ಉಪ್ಪಿಟ್ಟು ಮಾಡ್ತೀನಿ ರೀ. ಉಪ್ಪಿಟ್ಟು ಮಾಡಿಬಿಟ್ಟು ಮತ್ತೇನು ಮಾಡ್ಬೇಕು ಪಲ್ಯ ಅಂತೇಳಿ ನೋಡ್ತೀನಿ ರೀ. ಒಂದು ಸ್ವಲ್ಪ ಬ್ಯಾಳಿ ಸಾರು ಮಾಡ್ಬೇಕಂತ ಅನ್ಕೊಂಡಿದ್ದೇವೆ ರೀ, ಹುಣ್ಚಿಕಾಯಿ ಪಲ್ಯ ಹಾಕಿಸಿಂದ್ರ. ಈಗ ಆಟೋ ತಕ ಒಂದು ಸ್ವಲ್ಪ ಲೇಟ್ ಆಗ್ತದೆ, ಒಂದು ಸ್ವಲ್ಪ ಉಪ್ಪಿಟ್ಟು ಮಾಡ್ತೀನಿ ರೀ. ಈಗ ನೋಡ್ರಿ ಉಪ್ಪಿಟ್ಟು ಮಾಡಕತ್ತೀನಿ. ಅದಕ್ಕೆ ಶೇಂಗಾ ಬೀಜ ಒಂದು ಸ್ವಲ್ಪ ಪುಟಾಣಿ ತೊಗೊಂಡಿನಿ, ಇಲ್ಲೇ ಜೀರಿಗೆ ಸಾಸಿವೆ ಹಾಕಿನ ಬೊಗಣಿಗೆ. ಎಣ್ಣೆ ಬಿಸಿ ಆಗ್ಯದ, ಜೀರಿಗೆ ಸಾಸಿವೆ ಚಟಪಟ ಅಂತ ಸಿಡ್ಡಾದ್ಮೇಲೆ ಉಳ್ಳಾಗಡ್ಡಿ ಮತ್ತು ಮೆಣಸಿನ್ಕಾಯಿ ಎಲ್ಲ ಹಾಕ್ಕೊಂಡೀನಿ ರೀ. ಈಗ ಮ್ಯಾಲೆ ಮುಚ್ಚಿಬಿಟ್ಟಿನಿ ರೀ ಉಳ್ಳಾಗಡ್ಡಿ ಅವು ಎಲ್ಲ ಹುರಿಯಲಕ್ಕ. ಇವತ್ತು ನಾನು ಇಡ್ಲಿ ಮಾಡೋದು ಇದ್ದದಲ್ರಿ, ಅದ್ರೊಳಗೆ ಮಾಡಕತ್ತೀನಿ ರೀ. ಇದ್ರೊಳಗೆ ಕೇಕ್ ಆದ್ರೂ ಇದ್ರಾಗೆ ಮಾಡ್ತೀನಿ ರೀ, ಮತ್ತೀಗ ಇಡ್ಲಿ ಮಾಡಿದ್ರು ಇದ್ರಾಗೆ ಮಾಡ್ತೀನಿ. ಈಗ ನೋಡ್ರಿ ಇವತ್ತು ಉಪ್ಪಿಟ್ಟು ಮಾಡಕತ್ತೀನಿ ರೀ ಅದ್ರೊಳಗೆ, ಅದೇ ಕಡಾಯಿ ಒಳಗೆ. ಈಗ ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಫ್ರೈ ಆಗ್ಯಾವ್ರಿ. ಇದಕ್ಕೆ ಟೊಮೆಟೊ ಹಣ್ಣು ಹಾಕೊಲತ್ತೀನಿ ರೀ. ಟೊಮೆಟೊ ಹಣ್ಣು ಅಂತೂ ಎಷ್ಟು ಬೇಕು ಅಷ್ಟು ಹಾಕೋಬೋದು ರೀ ನಮಗಂತೂ. ನಾನು ಟೊಮೆಟೊ ಹಣ್ಣು ಜಾಸ್ತಿನೇ ಹಾಕೀನಿ, ಒಂದು ಸ್ವಲ್ಪ ಉಪ್ಪಿಟ್ಟು ಹುಳಿ ಹುಳಿ ಆಗಿರ್ಲಿ ಅಂತೇಳಿ. ಈಗ ಮತ್ತೊಂದು ಸ್ವಲ್ಪ ಮ್ಯಾಲೆ ಮುಚ್ಚಿಬಿಡ್ತೀನಿ ರೀ. ಟೊಮೆಟೊ ಹಣ್ಣು ಒಂದು ಸ್ವಲ್ಪ ಹುಮ್ಗೈಲ್ರಿ. ಈಗ ಟೊಮೆಟೊ ಹಣ್ಣಂತೂ ಮಸ್ತ್ನಾಗ ಫ್ರೈ ಆಗ್ಯಾವ್ರಿ. ಇದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೋತೀನಿ ರೀ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತೀನಿ ರೀ. ಸ್ವಲ್ಪ ತುರಿತೀನಿ ರವೆ ಅಂತ ಇಲ್ಲಿ ಹಂಚಿನಾಗ ಹುರಿದಿಟ್ಟಿನಿ ರೀ ಮೊದಲೇ. ಕೊತ್ತಂಬರಿ ಸೊಪ್ಪು ಮತ್ತೆ ಲಾಸ್ಟಿಗೆ ಹಾಕೀನಿ. ಈಗ ಇದಕ್ಕೆ ನೀರು ಹಾಕೊಂಡ್ಬಿಡ್ತೀನಿ ರೀ. ನೀರು ಹಾಕೊಂಡ್ಬಿಡೋಣ. ಈಗ ಇವು ನೀರು ಕುದಿ ಬರ್ಲಾಕ ಇಟ್ಬಿಟ್ಟು ನೋಡ್ರಿ. ಈಗ ನೀರಂತೂ ಕುದಿ ಬರಲ್ರಿ. ಈಗ ನೀರಂತೂ ಕುದಿ ಬಂದವ್ರಿ. ಈಗ ಈಗ ಇದಕ್ಕೆ ರವೆ ಹಾಕಿ ತಿರುಗ್ಬಿಡ್ತೀನಿ ರೀ. ನೋಡ್ರಿ ಈಗ ರವೆ ಹಾಕಿ ತಿರುಗಕತ್ತೀನಿ. ಮಸ್ತ್ನಾಗ ಉಪ್ಪಿಟ್ಟು ರೆಡಿ ಆಗ್ಯದ. ಬುತ್ತಿ ಕಟ್ಬೇಕಂತ್ರಿ ಉಪ್ಪಿಟ್ಟ, ಬುತ್ತಿ ಕಟ್ಕೊಡ್ಬೇಕ್ರಿ ನಾ.
ಸ್ವಲ್ಪ ತಿರುವಿ ಮ್ಯಾಲೆ ಮುಚ್ಚಿಬಿಡ್ತೀನಿ ರೀ. ಅದು ಒಂದು ಸ್ವಲ್ಪ ಗ್ಯಾಸ್ ಫ್ಲೇಮ್ ಪೂರ್ತಿ ಮೀಡಿಯಮ್ ಮಾಡಿಬಿಡ್ತೀನಿ. ಒಳ್ಳೆ ಉಪ್ಪಿಟ್ಟ ಉಮ್ಗೈತದ ರೀ, ಚಂದತ್ನಾಗಿ ಹೂವು ಅರಳ್ದಂಗೆ ಅರಳಿ ಬರ್ತದೆ ರೀ. ಟೊಮೆಟೊ ಹಣ್ಣು ಜಾಸ್ತಿ ಹಾಕ್ಬೇಕ್ರಿ. ಟೊಮೆಟೊ ಹಣ್ಣು ಎಷ್ಟು ಜಾಸ್ತಿ ಆಗ್ತಾವೆ ನೋಡ್ರಿ, ಉಪ್ಪಿಟ್ಟು ಟೇಸ್ಟ್ ಅಷ್ಟ ಮಸ್ತ್ನಾಗ ಆಗ್ತದೆ ರೀ. ಈಗ ಇದಕ್ಕೆ ಮ್ಯಾಲೆ ಮುಚ್ಚಿಬಿಡಮ್ರಿ. ಈಗ ನೋಡ್ರಿ ನಮಗಂತೂ ಉಪ್ಪಿಟ್ಟು ಮಾಡ್ಕೊಂಡೇನಿ ರೀ. ಒಂದು ಸ್ವಲ್ಪ ಸ್ವಲ್ಪ ಸಮೃದ್ಧಿಗೆ ಅಂತೇಳಿ ಸಪ್ರೇಟಾಗಿ ಉಪ್ಪಿಟ್ಟು ಮಾಡ್ತೇನೆ ರೀ. ಅದು ಯಾವ ರೀತಿ ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ರೀ. ಸಮೃದ್ಧಿಗೆ ಉಪ್ಪಿಟ್ಟು ಮಾಡಕ್ಕೆ ನೋಡ್ರಿ ಒಂದು ಚಿಟಿಗೆ ಆಗುವಷ್ಟ ಎಣ್ಣೆ ಹಾಕೀನಿ ರೀ. ಇದು ಸಣ್ಣದು ಬೊಗಣಿ ತೊಗೊಂಡೇನಿ ರೀ, ಅದ್ರಾಗ ಎಣ್ಣೆ ಹಾಕೀನಿ. ಈಗ ಎಣ್ಣೆ ಅಂತ್ರ ಬಿಸಿ ಇಟ್ಟೀನಿ. ಎಣ್ಣೆ ಸ್ವಲ್ಪ ಬಿಸಿ ಅಲ್ರಿ, ಎರಡು ಕಾಳು ಸಾಸ್ವೆ ಹಾಕೊತೀನಿ ರೀ. ಮತ್ತೀಗ ಸ್ವಲ್ಪ ಉಳ್ಳಾಗಡ್ಡಿ ರೀ, ಮತ್ತು ಒಂದೆರಡು ಟೊಮೆಟೊ ಹಣ್ಣು. ಈಗ ನೋಡ್ರಿ ಉಳ್ಳಾಗಡ್ಡಿ ಟೊಮೆಟೊ ಹಣ್ಣು ಫ್ರೈ ಆಗ್ಲಕತ್ತಾವ್ರಿ. ಇದಕ್ಕೆ ಮೆಣಸಿನ್ಕಾಯಿ ಮಾತ್ರ ಹಾಕಂಗಿಲ್ಲ ರೀ, ಯಾಕಂದ್ರೆ ಇನ್ನು ಭಾಳ ಸಣ್ಣ ಕಾಳಲ್ರಿ, ಹಾಗಾಗಿ ಆಕಿಗೆ ನಾನು ಖಾರ ಕೊಡ್ಲಿಕತ್ತಿಲ್ಲ ರೀ. ಈ ರೀತಿನ ಏನಾದರೂ ಒಂದು ಸ್ವಲ್ಪ ಅಂದ್ರೆ ಸ್ವೀಟ್ ಅಂತೂ ಏನು ತಿನ್ನಂಗಿಲ್ಲ ರೀ ಆಕಿನ. ಒಂದು ಸ್ವಲ್ಪ ಈ ರೀತಿ ಉಪ್ಪು ಹಾಕಿ ಮಾಡಿದ್ರೆ ತಿಂತಾಳ್ರಿ. ಸ್ವೀಟ್ ರೆಸಿಪಿ ಅಂತೂ ಏನು ತಿನ್ನಂಗಿಲ್ಲ ರೀ, ಹಂಗಾಗಿ ನಾನು ಸ್ವೀಟ್ ಅಂತೂ ಏನು ಮಾಡಂಗಿಲ್ಲ ರೀ. ಇದು ಒಂದು ಸ್ವಲ್ಪ ಉಳ್ಳಾಗಡ್ಡಿ ಟೊಮೆಟೊ ಹಣ್ಣೆಲ್ಲ ಫ್ರೈ ಅಲ್ರಿ. ಇದಕ್ಕೆ ಒಂದು ಚಿಟಿಗಿ ಉಪ್ಪು ಹಾಕ್ಕೊಂತೀನಿ ರೀ. ಒಂದೇ ಒಂದು ಚಿಟಿಗಿ ಉಪ್ಪು ಹಾಕ್ಕೊಂಡಿನಿ. ಸ್ವಲ್ಪ ಇದಕ್ಕೀಗ ನೀರು ಹಾಕ್ಬಿಡಮ್ರಿ. ಇದಕ್ಕೆ ಪುಟಾಣಿ ಶೇಂಗಾದಾಣಿ ಹಾಕಂಗಿಲ್ಲ ರೀ, ಯಾಕಂದ್ರೆ ಆಕಿಗಿನ್ನ ತಿನ್ನಕ್ಕೆ ಬರಂಗಿಲ್ಲಲ್ರಿ. ಹಾಗಾಗಿ ಫುಲ್ ಒಂದು ಸ್ವಲ್ಪ ಸಾಫ್ಟಾಗಿ ಮಾಡೋ ಸಲ್ಯಾಕ ನೋಡ್ರಿ ಇಲ್ಲೇ ಒಂದು ಎರಡು ವಾಟಿ ಆಗುವಷ್ಟು ನೀರು ಹಾಕ್ಕೊಂಡೀನಿ ರೀ. ಅಂದ್ರೆ ಚಹಾ ಕಪ್ಪಿಲಿಂತ ಒಂದು ಎರಡು ಕಪ್ ನೀರು ಹಾಕ್ಕೊಂಡೀನಿ ರೀ ನಾನು. ಆಕಿ ಏನು ಇಷ್ಟೇ, ನಾನೀಗ ಮಾಡ್ಲಕತ್ತೋಟಂತೂ ಆಕಿ ತಿನ್ನಂಗಿಲ್ಲ ರೀ. ಆಕಿ ತಿನ್ನೋದ ಒಂದು ಎರಡು ಟೇಬಲ್ ಸ್ಪೂನ್ ತಿಂದ್ರೆ ಮಸ್ತ್ ಐತ್ರಿ. ಒಂದು ಸ್ಪೂನ್ ಎರಡು ಸ್ಪೂನ್ ಅಷ್ಟೇ ರೀ. ಆದರೂ ಅಷ್ಟಾದರೂ ಮಾಡಿಕೊಡೇಬೇಕಲ್ರಿ ಮಕ್ಳಿಗೆ, ಹಾಗಾಗಿ ನಾನು ಮಾಡ್ತೀನಿ ರೀ. ಆಕೆ ಎಷ್ಟ ತಿನ್ಲಿ ಪರವಾಗಿಲ್ಲ ರೀ, ಒಂದೇ ಸ್ಪೂನ್ ತಿಂದರೂ ಪರವಾಗಿಲ್ಲ, ಮಾಡೋದಂತೂ ಮಾಡ್ತೀನಿ ರೀ. ಈಗ ನೋಡ್ರಿ ನೀರು ಕುದಿ ಬಂದವ್ರಿ. ಇಲ್ಲೇ ನೋಡ್ರಿ ರವಾ ನಮ್ಗೆ ಉಪ್ಪಿಟ್ಟು ಮಾಡ್ಕೋಬೇಕಾದ್ರೆ ಹುರಿದ ಇಟ್ಕೊಂಡೇನಿ ರೀ. ಇದು ಇದು ರವಾ ಹಾಕ್ಕೊಂತೀನಿ ರೀ. ಸಪ್ಪಂದಿದ್ರೆ ಸಮ್ಮನು ಒಂದು ಸ್ವಲ್ಪ ತಿಂತಾನೆ ರೀ ಇದು, ಅದಕ್ಕೆ ಒಂದು ಸ್ವಲ್ಪ ಜಾಸ್ತಿ ಆದ್ರೆ ಆಗಲ್ಲಕ್ಕಂತೇಳಿ ಮಾಡೀನಿ ರೀ. ಯಾಕಂದ್ರೆ ಅವನು ಖಾರ ಜಾಸ್ತಿ ಇಷ್ಟಪಡಲ್ಲ ರೀ, ಅದಕ್ಕೆ ಹಾಕೊಂಡೇನಿ ರೀ. ಗ್ಯಾಸ್ ಫ್ಲೇಮ್ ಪೂರ್ತಿ ಮೀಡಿಯಮ್ ಇಟ್ಟೀನಿ ರೀ. ನೋಡ್ರಿ ನೀರು ನೋಡ್ರಿ ಎಷ್ಟೊಂದು ಅವ ರೀ. ನಾನು ಬೇಕಂತ ನೀರು ಜಾಸ್ತಿ ಹಾಕೀನಿ ರೀ. ಸಾಫ್ಟ್ ಆಗ್ಬೇಕಲ್ರಿ ಮಕ್ಕಳು ತಿನ್ಲಕತ್ರ, ಹಾಗಾಗಿ ಸಾಫ್ಟಾಗಿ ಮಾಡಕ್ಕೆ ನೀರು ಜಾಸ್ತಿ ಹಾಕೊಂಡೇನಿ ರೀ. ಇದಕ್ಕೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಂಡಿ ನೋಡ್ರಿ, ಟೇಸ್ಟ್ ಚಲೋ ಆತಂತ ಹೇಳಿ. ನೋಡ್ರಿ ಕುದಿಲಿಕತ್ತದ ಈಗ. ಈ ಸಣ್ಣ ಉರಿ ಒಳಗೆ ಇನ್ನೊಂದು ಐದು ನಿಮಿಷ ಕುಂತ್ರೆ ಸಾಫ್ಟಾಗಿ ಮಸ್ತ್ನಾಗಿ ಸಮೃದ್ಧಿ ಉಪ್ಪಿಟ್ಟು ರೆಡಿ ಆಗ್ತದೆ ನೋಡ್ರಿ. ಆಕಿ ತಿನ್ಬೇಕು, ತಿನ್ನೋದು ಎಷ್ಟಪ್ಪ ಅಂತಂದ್ರೆ ಇಷ್ಟ ತಿಂದ್ರೆ ಜಾಸ್ತಿ ಐತ್ರಿ ಇದು.
ಶೇಂಗಾ ಹಾಕಿವಿ.
ನಮ್ಮ ಸಮ್ಮಗ್ನ ಆತದ್ರಿ ಸಪ್ಪಂದ.
ಸುಮ್ ರೂಢ ಬಿಡಿ ಅಂತೇಳಿ.
ಶೇಂಗಾ.
ಸುಮ್ಮನೆ ಒಂದು ಸ್ವಲ್ಪ ಎಲ್ಲನೂ ರಾಟಿ ಬಿಡ್ಬೇಕ್ರಿ. ಈಗ ನಾವು ಏನು ಕೊಡ್ತೀವೋ ಅದ ರಾಟಿ ಬೀಳ್ತ್ರಿ ಮಕ್ಳಿಗೆ. ಹಾಗಾಗಿ ಒಂದು ದಿವಸ ರೊಟ್ಟಿ, ಒಂದು ದಿವಸ ಈ ರೀತಿ ಉಪ್ಪಿಟ್ಟು ಎಲ್ಲ ಥರದ್ನು ಮಾಡಿ ತಿನ್ನಿಸ್ಬೇಕು ಅವ್ರಿಗೆ. ಇಲ್ಲಿಕಪ್ಪ ಅಂದ್ರೆ ನಾವು ಒಂದೇ ಇದು ಬರೀ ಉಪ್ಪಿಟ್ಟು ಕೊಟ್ಟೇವು ಅಂದ್ರೆ ಉಪ್ಪಿಟ್ಟ ರಾಟಿ ಬೀಳ್ತಾರೆ ಅವ್ರಿಗೆ. ಹಾಗಾಗಿ ಎಲ್ಲ ಥರದ್ನು ಕೊಡ್ಬೇಕ್ರಿ. ನಾವು ಚಪಾತಿ ಮಾಡಿದ್ರೆ ಚಪಾತಿನೇ ತಿನ್ನಿಸ್ತೇವೆ ರೀ, ರೊಟ್ಟಿ ಮಾಡಿದ್ರೆ ರೊಟ್ಟಿನೇ ರೀ, ಉಪ್ಪಿಟ್ಟು ಮಾಡಿದ್ರೆ ಉಪ್ಪಿಟ್ಟೆ ನೋಡ್ರಿ. ಹಂಗೆ ಆಕಿಗಂತೇಳಿ ಏನೋ ಸ್ಪೆಷಲ್ಲಾಗಂತೂ ಏನೂ ಮಾಡಿ ತಿನ್ಸಂಗಿಲ್ಲ ರೀ ನಾವಂತ್ರ. ನಮ್ಮ ಮನ್ಯಾಗ ಯಾವ್ದು ಮಾಡಿರ್ತೇವೋ ಅದನ್ನು ತಿನ್ನಿಸ್ತೇವೆ ನೋಡ್ರಿ ಆಕಿಗೆ.
ಇವತ್ತು ನಮಗೆಲ್ಲ ಉಪ್ಪಿಟ್ಟು ಮಾಡ್ಕೊಂಡಿದ್ದೇವಲ್ರಿ, ಅದ್ರ ಸಲ್ಯಾಕ ಆಕಿಗೂ ಒಂದು ಸ್ವಲ್ಪ ಸಪ್ರೇಟಾಗಿ ಉಪ್ಪಿಟ್ಟು ಮಾಡೀನಿ ರೀ ನಾನು. ನೋಡ್ರಿ, ಇಷ್ಟು ಮೆತ್ತಗೆ ಇರ್ಬೇಕಾದ್ರೆ ನಾನು ಗ್ಯಾಸ್ ಬಂದ್ ಮಾಡಿರ್ತೀನಿ ರೀ. ನಾವು ಕಾಣಿಸ್ತಿರ್ಬೋದು ನಿಮ್ಗೆ ಇದು ಎಷ್ಟು ಮೆತ್ತಗಾಗ್ಯದ ಉಪ್ಪಿಟ್ಟು ಅಂತೇಳಿ. ಮಕ್ಳಿಗೆ ಜಾಸ್ತಿ ಬಿರ್ಸ್ಕೊಡ್ಲಕ್ಕೆ ಹೋಗ್ಬಾರ್ದ್ರಿ, ಒಂದು ಸ್ವಲ್ಪ ಮೆತ್ತಗೆ ಇರ್ಬೇಕು ರೀ. ಈಗ ಇದು ಗ್ಯಾಸ ಬಂದ್ ಮಾಡಿಬಿಡ್ತೀನಿ ರೀ. ಬಂದ್ ಮಾಡಿ ಮ್ಯಾಲೆ ಮುಚ್ಚಿಬಿಡ್ತೀನಿ ರೀ ಒಂದು ಸ್ವಲ್ಪ ಉಮ್ಗೈಲಕ್ಕೆ ಇದಕ್ಕೆ.